ಏನೇ ಇತ್ತ ಕಡೆಗೆ ಎಲ್ಲಿ ಹೋಗ್ತಾ ಇದೀಯಾ?
ಏನಿಲ್ಲ ಲತಾ, ಈಗ ತಾನೇ ದಯಾನಂದ್ ಅವರ ಮನೆಗೆ ಹೋಗಿದ್ದೆ.
ಯಾಕೆ ಮಾತಾಡ್ಸ್ಕೊಂಡು ಬರೋದಕ್ಕೆ ಗುರುಜಿಯವ್ರಿಗೆ ಕಳ್ಸ್ಕೊಟ್ಟಿದ್ರಾ?
ಛೇ ಛೇ, ಹಾಗೇನಿಲ್ಲ ಲತಾ. ಅಪ್ಪಾಜಿ ಅವರಿಗೆ ನಿನ್ನ ರಾತ್ರಿಯಿಂದ ತುಂಬಾ ಸೀರಿಯಸ್ ಆಗಿತ್ತು. ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೇನೆ. ಔಷಧಿ ಉಪಚಾರಕ್ಕಾಗಿ ಹಣ ಬೇಕಾಗಿತ್ತು. ನಮ್ಮ ತಂದೆಯವರು ಪತ್ರ ಕೊಟ್ಟು ಕಳಿಸಿದ್ರು, ಅದಕ್ಕಾಗಿ
ಹಾಗಾದ್ರೆ ದಯಾನಂದ್ ಹಣ ಕೊಟ್ರೆ?
ಕೊಟ್ರು. ಆದ್ರೆ ಏನ್ ಮಾಡೋದು, ಅವರ ತಾಯಿ ತೀರಿ ಹೋದ ದುಃಖದಲ್ಲಿ ತತ್ತರಿಸಿ ಹೋಗಿದ್ದರು. ಅಂತವರಿಗೆ ನಾನು ತುಂಬಾ ಕಷ್ಟ ಕೊಟ್ಟೆ ಅನಿಸ್ತಾ ಇದ್ದೆ ಲತಾ.
ಯಾಕೆ ಮತ್ತೇನಾದ್ರೂ ಸಿಟ್ಟು ಮಾಡಿದ್ರ ಅವರು?
ಚೇಚೆ, ಹಾಗೇನಿಲ್ಲ. ಅವರು ಎಷ್ಟೇ ಶ್ರೀಮಂತರಿದ್ರು ಕೂಡ ಕೊಂಚತ್ತು ಸಿಟ್ಟಿಲ್ಲ. ಕೈ ಎತ್ತಿ ದಾನ ಮಾಡುವ ದಯಾನಂದ್ ಅವರು ದಾನ ಮೂರ್ತಿಗಳು ಲತಾ.
ಹೌದೇ?
ಹೌದು, ಮತ್ತೆ ನಾನಂತೂ ಅವರ ಗುಣಕ್ಕೆ ಮಾರು ಹೋಗ್ಬಿಟ್ಟಿದ್ದೇನೆ ಲತಾ.
ಅಬಾಬಾಬಾಬಾ, ಅಲ್ವೇ?
ಹಾ ಲತಾ, ನನ್ಗಿನ್ನ ತುಂಬಾ ಹೊತ್ತಾಯ್ತು. ಸಾಯಂಕಾಲ ಆಸ್ಪತ್ರೆಗೆ ಬಂದಿಬಿಡು, ಇಬ್ರು ಅಲ್ಲೇ ಕುಳಿತುಕೊಂಡು ಮಾತನಾಡೋಣ.
ಸರಿ, ನೀನು ಹೋಗಿ ಔಷಧ ಉಪಚಾರ ಮಾಡು, ನಾನು ಬರ್ತೀನಿ.
ನಾನಿನ್ನು ಬರ್ತೀನಿ.
ಆಶಾ ನನ್ನ ಜೀವನದ ಬಾಲ್ಯ ಗೆಳತಿ. ಅವಳಿಗೆ ಗುರುಮೂರ್ತಿ ಮೇಷ್ಟ್ರನ್ ಬಿಟ್ರೆ ಅವಳಿಗೆ ಯಾರೂ ದಿಕ್ಕಿಲ್ಲ. ಒಂದು ವೇಳೆ ಈ ಕಾಯಿಲೆಯಲ್ಲಿ ಗುರೂಜಿಯವರ ಹಸುನಿಗೆ ಬಿಟ್ರೆ ಇರ್ಲಿ, ನನಗಾದ್ರೂ ಅಕ್ಕ ತಂಗಿ ಯಾರೂ ಇಲ್ಲ. ಅವಳೇ ನನ್ನ ತಂಗಿ ಅಂತ ತೀರ್ಕೊಂಡು ಅವಳ ಬಾಳಿಗೊಂದು ದಾರಿ ತೋರಿಸಿದ್ರಾಯ್ತು.